ಕುಮಟಾ ತಾಲೂಕಿನ ಶ್ರೀ ವನದುರ್ಗಾ ದೇವಾಲಯ ಕೋನಹಳ್ಳಿಯಲ್ಲಿ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನ ನಿತ್ಯಾನಂದ ನಗರ ಧರ್ಮಸ್ಥಳದ ಶ್ರೀಗಳಾದ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ್ಯ ವ್ರತಾಚರಣೆ ಕಾರ್ಯಕ್ರಮವು ಜುಲೈ 10ರಿಂದ ಆಗಸ್ಟ್ 20ರವರೆಗೆ ನಡೆಯಲಿದ್ದು, ಆಗಸ್ಟ್ 3ರ ರವಿವಾರದಂದು ನಾಮಧಾರಿ ಸಂಘ ಸಿದ್ದಾಪುರ ಹಾಗೂ ಶ್ರೀರಾಮ ಕ್ಷೇತ್ರ ಸೇವಾ ಸಮಿತಿ ಸಿದ್ದಾಪುರ ಇವರಿಂದ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಯಲಿದೆ.
ಕ್ಷೇತ್ರ ಮಹಾಸಂಸ್ಥಾನಂ ನಿತ್ಯಾನಂದ ನಗರ ಧರ್ಮಸ್ಥಳದ ಗುರುಗಳಾಗಿರ್ತಕ್ಕಂಥ ಶ್ರೀರಾಮ ಪರಮ ಪೂಜ್ಯ ಮಹಾಮಂಡಲೇಶ್ವರ 108 ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಮಹಾರಾಜರವರ ಚಾತುರ್ಮಾಸದ ವ್ರತಾಚರಣೆಯ ಆಮಂತ್ರಣ ವಿಚಾರವಾಗಿ ನಾವು ಸಿದ್ದಾಪುರ ತಾಲೂಕಿನ ನಾಮಧಾರಿ ಸಮುದಾಯದವರು ಈ ಒಂದು ಚಾತುರ್ಮಾಸದಲ್ಲಿ ಗುರುಗಳ ಪಾದಪೂಜೆಯನ್ನು ಮಾಡೋದ್ರ ಮುಖಾಂತರ ನಾವು ಪಾಲ್ಗೊಳ್ಳಬೇಕು ಅನ್ನೋ ವಿಚಾರವನ್ನು ಮಾಡಿ ಆಗಿದೆ.
ಸಮಾಜ ಬಾಂಧವರು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಗುರುಗಳ ಆಶೀರ್ವಾದವನ್ನು ಪಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸಿದ್ದಾಪುರ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕೆಜಿ ನಾಯ್ಕ್ ಹಣಜಿಬೈಲ್ ಮನವಿ ಮಾಡಿದರು. ಅವರು ಸಿದ್ದಾಪುರದಲ್ಲಿಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು.
ನಮ್ಮಲ್ಲಿ ಅವರು ಶ್ರೀಧರಣ್ಣವರು ತಿಳಿಸಿದ ಪ್ರಕಾರ 3ನೇ ತಾರೀಕು 3/8/2025ರ ಭಾನುವಾರ ದಿನ ಆಗುತ್ತೆ.
ಈ ಸಂದರ್ಭದಲ್ಲಿ ನಾಮಧಾರಿ ಅಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷ ಆನಂದ್ ನಾಯ್ಕ್, ಉಪಾಧ್ಯಕ್ಷರಾದ ಕೆಜಿ ನಾಗರಾಜ್, ವಿಎನ್ ನಾಯ್ಕ್, ಸಂಘಟನಾ ಕಾರ್ಯದರ್ಶಿಗಳಾದ ಕೆಆರ್ ವಿನಾಯಕ್, ಮಾರುತಿ ನಾಯ್ಕ್, ಮಾಬ್ಲೇಶ್ವರ್ ನಾಯ್ಕ್, ಶಿಲ್ಪಾ ಮಂಜುನಾಥ್ ನಾಯ್ಕ್, ಕಾರ್ಯದರ್ಶಿಗಳಾದ ಪ್ರವೀಣ್ ನಾಯ್ಕ್, ಎಸ್ಎಂ ನಾಯ್ಕ್ ಹಾಗೂ ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಸಮಾಜದ ಗಣ್ಯರು ಉಪಸ್ಥಿತರಿದ್ದರು.
ಆ ದಿವಸ ನಾವು ಬೆಳಗ್ಗೆ ಇಲ್ಲಿಂದ ಹೊರಟು ಸುಮಾರು 10 ಗಂಟೆಗೆ ನಾವಲ್ಲಿ ಕುಮಟಾದ ಕೋನಹಳ್ಳಿಯಲ್ಲಿ ಏನು ನಡೀತಾ ಇದೆ ವನದುರ್ಗ ದೇವಾಲಯ ಕೋನಹಳ್ಳಿಯಲ್ಲಿ ಚಾತುರ್ಮಾಸ ನಡೀತಾ ಇದೆ. ಮೊನ್ನೆ 10ನೇ ತಾರೀಕಿನಿಂದ ಪ್ರಾರಂಭ ಆಗಿದೆ, 20/8/2025ರವರೆಗೆ ನಡೀತಾ ಇದೆ. ಈ ಒಂದು ಚಾತುರ್ಮಾಸಕ್ಕೆ ಕಾರ್ಯಕ್ರಮಕ್ಕೆ ಸಿದ್ದಾಪುರ ತಾಲೂಕಿನ ನಾಮಧಾರಿ ಅಭಿವೃದ್ಧಿ ಸಂಘ ಮತ್ತು ಪುರೋಹಿತ ಅಭಿವೃದ್ಧಿ ನಾಮಧಾರಿ ಸಂಘ ಸಮಿತಿಯ ಪರವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಅಲ್ಲಿ ಕೂಡಬೇಕಾಗಿದೆ.
ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಖಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸ್ಥಳೀಯ ನಿರಂತರ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.
ಅದಕ್ಕೆ ನಮ್ಮ ಮಾಧ್ಯಮದ ಮುಖಾಂತರ ಎಲ್ಲರೂ ಬರಬೇಕು. ನಮ್ಮ ಕುಲಗುರುಗಳಾಗಿರ್ತಕ್ಕಂಥ ಬ್ರಹ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ನಾವು ಸಿದ್ದಾಪುರ ತಾಲೂಕಿನವರೆಲ್ಲರೂ ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ಅದರ ಮಧ್ಯ ಈ 10/7ಕ್ಕೆ ಏನು ಪ್ರಾರಂಭ ಆಗಿದೆಯೋ 20/8ಕ್ಕೆ ಮುಕ್ತಾಯ ಆಗಂತ ದಿನ, ಅದ್ರ ಮಧ್ಯದಲ್ಲಿ ಯಾರ್ಯಾರಿಗೆ ಅನುಕೂಲ ಆಗುತ್ತೋ ಎಲ್ಲರೂ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಜೊತೆಗೆ ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಾಮಧಾರಿ ಅಭಿವೃದ್ಧಿ ಸಂಘದ 31 ಜನ ಏನು ಸದಸ್ಯರು ಪದಾಧಿಕಾರಿಗಳು ಏನಿದೆಯೋ ನಾವೆಲ್ಲರೂ ಇರೋದ್ರ ಜೊತೆಗೆ ಹೆಚ್ಚಿನ ಸಂಖ್ಯೆಯ ಜನ ಬರೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಈ ಹಿಂದೆಲ್ಲ ನಾವೇನಾಗುತ್ತೋ ಉಜಿರೆಗೆ ಹೋಗ್ಬೇಕಾಗಿತ್ತು. ಭಾಳ ಅಂದರೆ ಇಡೀ ದಿವಸ ನಮ್ಮದು ಪ್ರಯಾಣ.